Karthik ಅವ್ರು ನೀವು ಎಕ್ಸ್ಪೆಕ್ಟ್ ಮಾಡಿದ್ರಿ, ಸೊ ಹಂಡ್ರೆಡ್ ಪರ್ಸೆಂಟು. ಸೊ ಅವರು ಅಂದರೆ hundred percent Bigg Boss winner capable ಅಂತ ಅನ್ಸುತ್ತಾ ನಿಮ್ಮ ಪ್ರಕಾರ ಈಗ?
ಆ, ಹೌದು, ಡೆಫಿನೆಟ್. ವಿನಯ್ ಅವ್ರಿಗೆ ನನ್ಗೆ ಅನಿಸ್ತು ಫಸ್ಟು, ಆ್ಯಂಡ್ ಮತ್ತು ಸಂಗೀತ ಆ್ಯಂಡ್ ಕಾರ್ತಿಕ್ ಅವರು, ಇವ್ರು ಮೂರು ಕಂಟೆಸ್ಟೆಂಟ್ಸು ತುಂಬ ಸ್ಟ್ರಾಂಗ್ ಆಗಿದ್ರು. ಆ್ಯಂಡ್ ಇನ್ ಇನ್ ಇವ್ರು ಮೂರು ಜನದಿಂದ ಅವರು ಒನ್ ಒಬ್ಬರು ವಿನ್ ಆಗ್ಬೇಕಂತ ನನಗೆ ಕಾನ್ಫಿಡೆನ್ಸ್ ಇತ್ತು.
ಸೊ ಅಂದರೆ ಈಗ ವಿನಯ್ ಅವರು ಅಷ್ಟೊಂದು ಸ್ಟ್ರಾಂಗ್ ಇದ್ದವರು, ಸೊ ಎಲ್ಲರಿಗೂ ನಮಗೂ ಸಹ ಟಾಪ್ ಟೂನಲ್ಲಿ ಇರ್ತಾರೆ ಅನ್ನೋ ಒಂದು ಆ ಟೈಮಲ್ಲಿ ಆ ವಿನಯ್ ಅವ್ರು ಎಲ್ಲಿ ಎಡವಿದ್ರು, ಎಲ್ಲಿ ಮಿಸ್ ಆಯಿತು ಆ ಒಂದು ಟಾಪ್ ತ್ರೀ ಟಾಪ್ ಟೂ ಬರುವಂಥ ಸ್ಥಿತಿ ಅಂತ?
ನನಗೆ ಆ ಥರ ಏನೂ ಅನಿಸ್ಲಿಲ್ಲ, ಎಲ್ಲಿ ಮಿಸ್ ಆದರು ಅಂತ ಆ ಥರ ಏನೂ ಅನಿಸ್ಲಿಲ್ಲ ನನಗೆ. ಏನಕ್ಕೆ ಆಯ್ತಂತ ನಂಗೆ ಗೊತ್ತಿಲ್ಲ. ಅವ್ರು ಟಾಪ್ ಟೂಲ್ ಇರಬೇಕಿತ್ತು, ಬಟ್ ಇದು ಸೊ ಇದು ಒಂದು, like I said, it's a game show ಅಲ್ವಾ?
ಜೈ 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 ದಿಲ್ಲಿ.
ಸೊ ವಿನಯ್ ಅವರು ವಿನ್ನರು ಡೆಫಿನೆಟು, ಸಂಗೀತ ಅವರು ವಿನ್ನರು, ಕಾರ್ತಿಕ್ ಅವರು ವಿನ್ನರು, ವಿನ್ನರ್ ಆಗಿದ್ದಾರೆ ಅವರು, ಎಲ್ಲರೂ ವಿನ್ನರು. ನಾವು ನಮ್ ನಮ್ಮದು ಗೆಲ್ಲೋದು ಇಲ್ಲ ಸೋತದ್ದು ಅದು ಯಾವ ಥರ ರೀತಿಯಲ್ಲಿ ನೋಡ್ಬೇಕಂತ ಜನಗಳು ಗೊತ್ತಾಗಿರ್ಬೇಕು, ಮತ್ತು ನಮಗೂ ಗೊತ್ತಾಗಿರ್ಬೇಕು. ನಾವು ಎಲ್ಲರೂ ಗೆದ್ದಿದ್ದೀವಿ, ಬಟ್ ನಮ್ಮದು ನಮ್ಮ ವೀಕ್ಷಕರವ್ರಿಗೆ ಆ ಪ್ರೀತಿನ ಗೆದ್ದಿರೋದು, ಅದರಿಂದ ನಾವು ಎಲ್ಲರೂ ಗೆದ್ದಿದ್ದೀವಿ.
ಅಂಡ್.